ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿ ತೀರಿ ಎಂದಿಗೆ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ತಲೆಯ ಮೇಲೆ ತನ್ನ ಅಭಯ ಹಸ್ತವನ್ನು ನೀಡುವನೋ, ಯಾವಾತನು ಸಕಲ ಜೀವರಾಶಿಗಳಿಗೂ ಆಧಾರನೋ, ಯಾವಾತನ ಮಹಿಮಾಮೂರ್ತಿಯನ್ನು ನೋಡಲು ಪ್ರಜೆಗಳು ಹಗಲಿರುಳು ಪರಿತಪಿಸುತ್ತಿರುವರೋ, ಅಂತಹ ಮಹಿಮಾಮೂರ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ಈ ನಿಮ್ಮ ದರ್ಶನ ಭಾಗ್ಯ ಲಭಿಸುವ ತನಕ ಈ ಗೋಮಾತೆಯ ಕ್ಷೀರದಿಂದಲೇ ತನ್ನ ಪ್ರಾಣವನ್ನು ಭಜಿಸುವೆನು. ಇಗೋ ನಿಮಗೆ ಅರ್ಪಿತವಾಗಲಿ. ಕೃಷ್ಣ ಮಾಧವ ಮುರಹರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಬಕುತರ ಮೊರೆಯಾಲಿಸಿ ಸೌರಿ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಬಕುತರ ಮೊರೆಯಾಲಿಸಿ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಬಾಲ.
ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಮಾಧವ. ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಬಕುತರ ಮೊರೆಯಾಲಿಸಿ ಸೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ.
ಭಕ್ತ ಶಿರೋಮಣಿ, ಭಕ್ತ ಶಿರೋಮಣಿ, ಕುಶಲವೇ?
ಪರಮಾತ್ಮ ಬಂದೆಯಾ ದೇವ, ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದರ್ಶನವಿತ್ತೆಯಾ ದೇವ. ಒಂದು ನಿಮಿಷ ಇದ್ದ ತಗರಿ. ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೆಯರಸ ಕೃಷ್ಣ.
ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೇ ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದೇ ಪರಮಾತ್ಮ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪಾಲಕಡಲೊಳ್ಳು ಲೀಲೆಯಿಂದಾಡಿದ ಲೋಲಲೋಚನೆ ಬಂದೆಯ, ಪಾಲಕಡಲೊಳ್ಳು ಲೀಲೆಯಿಂದಾಡಿದ ಲೋಲಲೋಚನೆ ಬಂದೆಯ, ಕಡುಶಿಲೆಯಾದಹಿ ಜಡನ ಕಡೆದು ಹರಿಯೇ ಪರಮಾತ್ಮ, ಕಡುಶಿಲೆಯಾದಹಿ ಜಡನ ಕಡೆದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಟ್ನು ಕೊರಳಲಿ ಧರಿಸಿದೆಯಾ, ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯಾ, ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯಾ, ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯಾ. ಹರಿಹನಂತ ಗುಣ ರೂಪವೇ ನಿಮ್ಮ ಚರಣವನ್ನು ಮನ ಹರಿಹನಂತ ಗುಣ ರೂಪವೇ ನಿಮ್ಮ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯಾ. ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯಾ. ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನು ಬಿಡಿಸಿದೆಯಾ.
ಪರಮಾತ್ಮ.
ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯಾ. ಹರಿಹನಂತ ಗುಣ ರೂಪವೇ ನಿಮ್ಮ, ಹರಿಹನಂತ ಗುಣ ರೂಪವೇ ನಿಮ್ಮ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಪರಮಾತ್ಮ, ದೊರೆ ಇಲ್ಲದ ಅರಮನೆಯಂತಿದ್ದ ಈ ನನ್ನ ಕುಟೀರವು ನಿಮ್ಮ ಪಾದಸ್ಪರ್ಶದಿಂದ ಪಾವನವಾಯಿತು ದೇವ.
ವಿದುರ, ನಿನ್ನ ಹೊಗಳಿಕೆಯ ಮಾತುಗಳು ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು. ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ನಿಮಗೆ ನಿಮ್ಮ ಅಣು ಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆನು ದೇವ? ಅಲ್ಲದೆ ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ದೇವ?
ವಿದುರ, ನಾನು ಒಂದು ಮುಖ್ಯವಾದ ಕಾರ್ಯನಿಮಿತ್ತವಾಗಿ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರಬೇಕಾದರೆ ಮಾರ್ಗ ಮಧ್ಯೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನ ಅಡ್ಡಗಟ್ಟಿ ಇಲ್ಲಿಗೆ ಎಳೆದು ತಂದಿರುವುದು ವಿದುರ. ನೀನೇನು ಸಾಮಾನ್ಯನೇ ವಿದುರ? ಪೊಡವಿಯೋ ಭಕ್ತ ಶಿರೋಮಣಿ ನೀನು ವಿದುರ.
ಪರಮಾತ್ಮ, ಪರಮಾತ್ಮ,
ಪೊಡವಿಯೋ ಭಕ್ತ ಶಿರೋಮಣಿ ನೀನು, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ,
ವಿದುರ,
ಪರಮಾತ್ಮ,
ಭಕ್ ಭಕ್ತಿಯ ಪಾಶದಿ ಚಿತ್ತವನೊಲ್ಲಿಸಿದೆ ವಿದುರ.
ಪರಮಾತ್ಮ,
ಭಕ್ತಿಯ ಪಾಸದಿ ಚಿತ್ತವನೊಲ್ಲಿಸಿದೆ, ಎತ್ತ ಪೋದರು ಮನ ಇತ್ತಲೆ ಬರುವುದು. ವಿದುರ,
ಪರಮಾತ್ಮ,
ಎತ್ತ ಹೋದರು ಮನ ಇತ್ತಲೆ ಬರುವುದು. ಸತ್ತನೆಂ ಎನಿಸಿದ ವಿದುರ, ಸತ್ತನೆಂ ಎನಿಸಿದ ಮತ್ತೆ ಸುಯೋಧನ, ಸತ್ತನೆಂ ಎನಿಸಿದ ಮತ್ತೆ ಸುಯೋಧನ, ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ, ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ವಿದುರಾ ವಿದುರಾ ವಿದುರ, ಸತತವೂ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳೆಲ್ಲವನ್ನು ತ್ಯಜಿಸಿ ಕೇವಲ ಗೋ ಮಾತೆಯ ಕ್ಷೀರದಿಂದಲೇ ಜೀವನ ಮಾಡುತ್ತಿರುವ ನಿನ್ನ ಬಗ್ಗೆ ನಾನೇನು ಅರಿಯದವನೆಂದೂ ಬಲ್ಲೆಯ. ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು, ತಿನ್ನಲು ಏನಾದರೂ ಆಹಾರ ಕೊಡು ವಿದುರ.
ಪರಮಾತ್ಮ, ನಿಮಗೆಂತ ಕೊಂಚ ಕಾಲ ಇಟ್ಟಿದ್ದ ಹಾಲನ್ನು ನಿಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವ. ಮತ್ತೇನು ಕೊಡಲಿ ದೇವ?
ವಿದುರ, ನನಗರ್ಪಿಸಿ ಇಟ್ಟ ಮೇಲೆ ಅದರ ತಳದಲ್ಲಿ ಸ್ವಲ್ಪವಾದರೂ ಹಾಲಿರಬೇಕಲ್ಲವೇ? ಎಲ್ಲಿ ಆ ಕೊಡವನ್ನು ತೆಗೆದುಕೊಂಡು ಬಾ, ನಾನೇ ನೋಡುವೆನು.
ಅತ್ ಪರಮಾತ್ಮ, ಇದರಿಂದ ನಿಮ್ಮ ತುದಿ ನಾಲಿಗೆಯು ಕೂಡ ನೆನೆಯುವುದಿಲ್ಲ. ಅಲ್ಲದೆ ಇದು ನನ್ನ ಹೆಂಜಿಲು.
ಏಕೆ ನೆನೆಯುವುದಿಲ್ಲ ವಿದುರ? ಇಲ್ಲಿ ಕೊಡು. ವಿದುರ, ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನಿಟ್ಟುಕೊಂಡು ಇಲ್ಲವೆಂದು ಹೇಳುತ್ತೀವಲ್ಲ, ಇಲ್ಲಿ ನೋಡು. ನೋಡಿದ್ಯಾ ವಿದುರ, ನಾನು ಕುಡಿದು ಚೆಲ್ಲಿದ ಹಾಲು ಆ ದುರ್ಯೋಧನನ ಮನೆಯ ಅರಮನೆಯ ಬಾಗಿಲಿನಲ್ಲಿ ಕ್ಷೀರ ಸಾಗರದಂತೆ ಹರಿಯುತ್ತಿರುವುದಲ್ಲ.
ಧನ್ಯನಾದೆ ದೇವ, ಧನ್ಯನಾದೆ.
ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರ ಸಾಗರ ಶಯನ. ಪರಮಾತ್ಮ
ವಿದುರ
ಪರಮಾತ್ಮ ವಾಮನ ರೂಪದ ಬಲಿಹರ ನಿಮ್ಮ ನಾಮಾಭಿಧೇಯವು ಬಲುವಮರ. ವಾಮನ ರೂಪದ ಬಲಿಹರ ನಿಮ್ಮ ನಾಮಾಭಿಧೇಯವು ಬಲುವಮರ. ಪಾಮರರೊಳು ನೀ ಕರುಣೆಯ ತೋರಿ, ಪಾಮರರೊಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ, ತಾಮಸ ನೀಗಿದ ದಾಮೋದರ ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರ ಸಾಗರ ಶಯನ. ಮಹಾಮಹಿಮ, ಈ ನಿಮ್ಮ ಬಾಲಲೀಲೆಯನ್ನು ಕಂಡು ಆನಂದಿಸಿದ ಆ ಯಶೋದಳೆ ಧನ್ಯಳು.
ವಿದುರ, ನಾನೀಗ ಕಾರ್ಯನಿಮಿತ್ತವಾಗಿ ಕುಂತಿಯನ್ನು ಭೇಟಿ ಮಾಡಲು ಹೋಗುತ್ತಿರುವೆನು. ಅದ ನಂತರ ನಾನು ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಬರಬೇಕಾದರೆ ನಿನ್ನ ಶಿವಧನಸ್ಸನ್ನು ತರೆಯುವುದನ್ನು ಮಾತ್ರ ಮರೆಯಬೇಡ.
ಪರಮಾತ್ಮ, ನಾನು ಮಾತ್ರ ಆ ದುರ್ಯೋಧನನ ಬಳಿಗೆ ಬರಲಾರೆನು ದೇವ.
ಏಕೆ ವಿದುರ?
ಅವನನ್ನು ಕಂಡರೆ ನನಗೆ ಭಯವಾಗುವುದು ವಿದುರ. ಸಾರಿ ಕೃಷ್ಣ,
ವಿದುರ, ನಾನಿರುವಲ್ಲಿ ನಿನಗೆ ಭಯವೇತಕ್ಕೆ? ನೀನು ಧೈರ್ಯವಾಗಿ ಬಾ, ನಾನಲ್ಲಿರುವೆನು.
ನಿಮ್ಮ ಆಜ್ಞೆಯಂತಾಗಲಿ ಪರಮಾತ್ಮ. ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಅಪ್ಪ ನಿಗಮಗೋಚರನೆ ನಿರ್ಮಲಾತ್ಮಕ ನಿಮ್ಮ, ನಿಗಮಗೋಚರನೆ ನಿರ್ಮಲಾತ್ಮಕ ನಿಮ್ಮ, ಬಲ್ಲವರಿಲ್ಲ ಜಗದ ಜೀವರಲಿ, ಬಲ್ಲವರಿಲ್ಲ ಜಗದ ಜೀವರಲಿ, ಭವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವರೋಗ ವೈದ್ಯ ಶ್ರೀಹರಿ ವಾಸುದೇವ, ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದಾತನು ನೀನೇ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದಾತನು ನೀನೇ, ಜಗದ ಜೀವನದಾತನು ನೀನೇ. ಅಪ್ಪ.